ನಮಸ್ಕಾರ ವೀಕ್ಷಕರೇ, ಇದು ನನ್ನ ಮತ್ತೊಂದು ಹೊಸ ಅಡುಗೆ ವಿಡಿಯೋ. ಇದು ಇದು ಆಲೂಗಡ್ಡೆ ಸಿಪ್ಪೆ ತೆಗೆದು ಈ ಥರ ದೊಡ್ಡ ಸೈಜಿನ ಆಲೂಗಡ್ಡೆ ಕ್ಲೀನಾಗಿ ಸಿಪ್ಪೆ ತೆಗೋಬೇಕು. ತೆಗೆದಾದ್ಮೇಲೆ ಇದನ್ನು ಈ ಥರ ತುರಿಯಮಣಿ ಸಹಾಯದಿಂದ ತುರ್ಕೋಬೇಕು. ಈ ಥರ ಕ್ಲೀನಾಗಿ ತುರ್ಕೊಂಡು ಈ ಥರ ಪುಡಿ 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 ಆಗಬೇಕು. ಇದು ಇದನ್ನೊಂದು ಪಾತ್ರೆಗೆ ಹಾಕಿ ಕ್ಲೀನಾಗಿ ಬೇಯಿಸ್ರಿ. ಈ ಥರ ಆಲೂಗಡ್ಡೆ ಕ್ಲೀನಾಗಿ ಬೇಯಿಸ್ಕೋಬೇಕು. ಈ ಮಿಶ್ರಣಕ್ಕೆ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಗುಟಾಯಿಸಿ ಕಲಸ್ಕೊತಾ ಇರಿ. ಈ ಥರ ಹಿಟ್ಟು ರೆಡಿಯಾಗಿದೆ. ಇದನ್ನು ನೆಕ್ಸ್ಟ್ ಚಕ್ಲಿ ಒಳ್ಳಲ್ಲಿ ಹಾಕಿ ಎಣ್ಣೆಲಿ ಕರಿಬೇಕು. ಇದು ಶೇವು ಸಣ್ಣ ತಾಳಿ ಬಿಡಬೇಕಿತ್ತು, ಸ್ವಲ್ಪ ಬರ್ತಾ ಇರಲಿಲ್ಲ, ಹಾಗಾಗಿ ಅದರಲ್ಲಿ ದೊಡ್ಡ ಇದರಲ್ಲೇ ಬಿಟ್ಟಿದ್ದೀನಿ. ಇದು ಶೇವು ಬದಲು ಹಾಲು ಘಾಟಿ ಆಗಿಬಿಟ್ಟಿದೆ. ಹಾಲು ಒಂದು ಬೇಯಿಸಿದಾಗ ಸಣ್ಣ ಸಣ್ಣ ಪುಡಿ ಇರುತ್ತೆ, ಇನ್ನು ಸಣ್ಣ ಪುಡಿ ಮಾಡ್ಕೋಬೇಕಾಗಿತ್ತು. ಸ್ವಲ್ಪ ಮಿಸ್ಟೇಕ್ ಆಗಿರೋದ್ರಿಂದ ದೊಡ್ಡ ಘಾಟಿ ಒಳಗೆ ಬಿಡೋಂಗಾಗಿದೆ. ಆದರೆ ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ಬೋದು. ನೆಕ್ಸ್ಟ್ ಮತ್ತು ಇದಕ್ಕೂ ಇನ್ನೊಂದೆರಡು ಇದನ್ನು ಹಾಕಬೇಕು, ಇನ್ನೊಂದೆರಡು ವಸ್ತು ಹಾಕಬೇಕು. ಅದು ಯಾವುದು ಅಂತ ಹೇಳ್ತೀನಿ, ನೋಡ್ತಾ ಇರಿ ವಿಡಿಯೋನ. ಇದಕ್ಕೆ ಜೊತೆಗೆ ಮಿಕ್ಸರಿಗೆ ಶೇಂಗಾ ಬೀಜಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು, ಕಾಳುಮೆಣಸಿನ ಪುಡಿ ಹಾಕಿ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಹ ಎಣ್ಣೆ ಒಳಗೆ ಕರೆದು ಅದ್ರ ಜೊತೆಗೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ಒಣ ಕೊಬ್ಬರಿ ತುರಿದಿಟ್ಟಿದ್ದೀನಿ. ನೆಕ್ಸ್ಟ್ ಇದು ಜೋಳದ ಅವಲಕ್ಕಿ, ಕಾರ್ನ್ ಫ್ಲೇಕ್ಸ್, ಅದನ್ನು ಸಹ ಕರೆದು ಹಾಕ್ತೀನಿ. ಮಿಕ್ಸ್ ಮಾಡಿರೋ ಶೇಂಗಾ ಬೀಜನ ಸಪ್ರೇಟ್ ಸಪ್ರೇಟ್ ಆಗಂಗೆ ಬಿಡಬೇಕು, ಇಲ್ಲಾಂದರೆ ಗಂಟು ಗಂಟು ಆಗ್ಬಿಡುತ್ತೆ. ಇದು ನೋಡಿ, ಜೋಳದ ಅಕ್ಕಿ, ಜೋಳದ ಅವಲಕ್ಕಿ ಹಾಕಿ ಈ ಥರ ಕರಿಯೋದು. ತಕ್ಷಣ ತೆಗಿಬೇಕು, ಜಾಸ್ತಿ ಹೊತ್ತಿಟ್ಟರೆ ಹತ್ತು ಹೋಗುತ್ತೆ. ಇದು ನೋಡಿ, ಈಗ ಲೈಟಾಗಿ ಕೊಬ್ಬರಿ ಉದುರಿಸ್ತೀನಿ. ಕೊಬ್ಬರಿ ನೆಕ್ಸ್ಟ್ ಎಣ್ಣೆ ಮಸ್ತ್ ಮೇಲೆ ಜೋಳದ ಅವಲಕ್ಕಿ, ಘಾಟಿ, ಕಡಲೆ ಹಿಟ್ಟು ಹಚ್ಚಿ ಶೇಂಗಾ ಬೀಜ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ದಿನ ಕಾಫಿ ಕುಡಿಯೋ ಹೊತ್ತಿಗೆ ತಿನ್ಬೋದು. ಒಳ್ಳೆ ಮುಂಗಾರು ಮಳೆ, ಒಳ್ಳೆ ಕೊರಕು ತಿಂಡಿ, ಚೆನ್ನಾಗಿರುತ್ತೆ.